ಐವತ್ತು ಕೋಟಿ ಮೊತ್ತದ ಬಂಗಾರ ಕದ್ದ ಖದೀಮರ ಕೈಗೆ ಕೋಳ ಬಿದ್ದಿದೆ. ಬ್ಯಾಂಕ್ ಮ್ಯಾನೇಜರೇ ಮಾಡಿದ ಕಳ್ಳಾಟಕ್ಕೆ ಪೊಲೀಸರು ತೆರೆ ಎಳೆದಿದ್ದಾರೆ. ಬರೋಬ್ಬರಿ ಒಂದು ತಿಂಗಳ ಹುಡುಕಾಟದ ನಂತರ ಕೋಟಿ ಕೋಟಿ ಬೆಲೆಯ ಬಂಗಾರ ಖಾಕಿ ಕೈ ಸೇರಿದೆ.
ಬ್ಯಾಂಕ್ ಮ್ಯಾನೇಜರ್ ಸ್ಕೆಚ್, ಕೋಟಿ ಕೋಟಿ ಲೂಟಿ. ಕದ್ದು ಕುಬೇರರಾದ ಇತಿಹಾಸವೇ ಇಲ್ಲ. ಇನ್ನೊಬ್ಬರ ಗಂಟು ಎಗರಿಸಿ ಗಂಟು ಮಾಡಿದವರೂ ಉಳಿದಿಲ್ಲ. ಈ ಪಾಪಿ ಕಲಿಗಾಲದಲ್ಲಿ ನಾವು ದುಡಿದಿದ್ದೇ ನಮಗೆ ಉಳಿಯಲ್ಲ. ಅಂಥದ್ರಲ್ಲಿ ಕಂಡೋರ ಕಾಸಿಗೆ ಕೈ ಹಾಕಿದ್ರೆ ಉಳಿಯೋದುಂಟೆ? ಬ್ಯಾಂಕ್ ಮ್ಯಾನೇಜರ್ ಒಬ್ಬನ ಕಳ್ಳಾಟಕ್ಕೆ ವಿಜಯಪುರ ಪೊಲೀಸರು ಅಕ್ಷರಶಃ ಕಂಗಾಲಾಗಿ ಹೋಗಿದ್ರು. bank robbery ಪ್ರಕರಣವನ್ನ ಬಯಲಿಗೆಳೆಯೋದಕ್ಕೆ ಆಗದೆ ತಲೆ ಕೆಡಿಸಿಕೊಂಡಿದ್ರು. ಆದ್ರೆ ಮೂಲೆ ಮೂಲೆ ಜಾಲಾಡಿದ ಖಾಕಿ ಪಡೆ ಒಂದು ತಿಂಗಳ ನಂತರ ಐವತ್ತೆಂಟು ಕೆಜಿ ಬಂಗಾರದ ರಹಸ್ಯವನ್ನ ಬಯಲಿಗೆಳೆದಿದ್ದಾರೆ. ಕಳೆದ ಮೇ ಇಪ್ಪತ್ತೈದನೇ ತಾರೀಕು ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ಮನಗೂಳಿ ಪಟ್ಟಣದ ಕೆನರಾ ಬ್ಯಾಂಕ್ನಲ್ಲಿ ದೊಡ್ಡ ದರೋಡೆಯೊಂದು ನಡೆದಿತ್ತು. ಬರೋಬ್ಬರಿ ಐವತ್ತೆಂಟು ಕೆಜಿಯ ಚಿನ್ನಾಭರಣ ಹಾಗೂ ಐದು ಪಾಯಿಂಟ್ ಇಪ್ಪತ್ತು ಲಕ್ಷ ನಗದು ಕದ್ದಿದ್ದ ಖದೀಮರು ಸಣ್ಣದೊಂದು ಸುಳಿವನ್ನೂ ಬಿಡದಂತೆ ಪರಾರಿಯಾಗಿದ್ರು. ಸಾಕ್ಷಿ ಸಿಗಬಾರ್ದು ಅನ್ನೋ ಕಾರಣಕ್ಕೆ ಸಿಸಿಟಿವಿ ಹಾರ್ಡ್ ಡಿಸ್ಕ್ ಅನ್ನು ಕದ್ದೊಯ್ದಿದ್ರು. ಹೀಗಾಗಿ ಪೊಲೀಸರು ಎಷ್ಟೇ ಸರ್ಕಸ್ ಮಾಡಿದ್ರೂ ಕಳ್ಳರ ಜಾಡು ಹಿಡಿಯೋದಕ್ಕೆ ಆಗಿರ್ಲಿಲ್ಲ. ಆದ್ರೆ ಕಣ್ಣಿಗೆ ಎಣ್ಣೆ ಬಿಟ್ಕೊಂಡು ಹುಡುಕಾಡಿದ ಪೊಲೀಸರಿಗೆ ಬ್ಯಾಂಕ್ ಮ್ಯಾನೇಜರ್ನ ಕೈಚಳಕ ಅನ್ನೋದು ಗೊತ್ತಾಗಿತ್ತು. ಇವನೇ ಅನ್ನ ಹಾಕಿದ ಮನೆಗೆ ಕನ್ನ ಹಾಕಿದ ಮ್ಯಾನೇಜರ್. ಇದೇ ಬ್ಯಾಂಕ್ನಲ್ಲಿ ಮ್ಯಾನೇಜರ್ ಆಗಿದ್ದ ವಿಜಯ್ ಕುಮಾರ್ಗೆ ಬ್ಯಾಂಕ್ನ ಗಂಟಿನ ಮೇಲೆ ಕಣ್ಣು ಬಿದ್ದಿದೆ. ಹೀಗಾಗಿಯೇ ತನ್ನ ಸಹೋದರ ಹಾಗೂ ಗೆಳೆಯನನ್ನ ಕರ್ಕೊಂಡ್ ಬಂದು ನಕಲಿ ಕೀ ಮೂಲಕ bank robbery ಮಾಡಿದ್ದ. ವಾಪಸ್ ಹೋಗುವಾಗ ಅನುಮಾನ ಬಾರದೇ ಇರಲಿ ಅಂತ ಮಾಟ ಮಂತ್ರದ ಸೀನ್ ಕ್ರಿಯೇಟ್ ಮಾಡಿದ್ರು. ಇಂಟ್ರೆಸ್ಟಿಂಗ್ ಅಂದ್ರೆ ಇದೇ ವಿಜಯ್ ಕುಮಾರ್ ಇತ್ತೀಚೆಗೆ ಬೇರೆ ಬ್ಯಾಂಕ್ಗೆ ವರ್ಗಾವಣೆ ಆಗಿದ್ನಂತೆ. ಹೀಗಾಗಿ ತನ್ನ ಮೇಲೆ ಅನುಮಾನ ಬರಲ್ಲ ಅಂದ್ಕೊಂಡಿದ್ದ.
ಮತ್ತು ಇವರಿಗೆ ಎಲ್ಲೆಲ್ಲಿ ಸಿ ಸಿ ಟಿ ವಿಗಳಿರ್ತವೆ, ಏನಿರ್ತವೆ ಅನ್ನೋದೆಲ್ಲ ಗೊತ್ತಿರುತ್ತೆ. ಅವುಗಳನ್ನು ಎಲ್ಲ ಡೈವರ್ಟ್ ಮಾಡಿ ಇಟ್ಟಿರ್ತಾರೆ. ಅಲ್ಲಿ ಬ್ಲ್ಯಾಕ್ ಮ್ಯಾಜಿಕ್ಕನ್ನು ಮಾಡಿ ಒಂದು ದಾರಿ ತಪ್ಪಿಸುವಂಥ ಒಂದು ಮಾರ್ಗವನ್ನು ಅವರು ಕೈಗೊಂಡಿದ್ದಾರೆ. ಈಗ ಈ ಪ್ರಕರಣದಲ್ಲಿ ಮಾಡಿದವರು ಯಾರು ಅನ್ನೋದನ್ನು ಭೇದಿಸುವುದರಲ್ಲಿ ಯಶಸ್ವಿಯಾಗಿದೆ.
ಒಟ್ನಲ್ಲಿ ಕೆಜಿ ಕೆಜಿ ಚಿನ್ನ ಕದ್ದು ಗೋವಾ ಸೇರಿದವರಿಗೆ ಖಾಕಿ ಖೆಡ್ಡಾ ತೋಡಿದೆ. ಒಳ್ಳೆ ಕೆಲಸದಲ್ಲಿ ಇದ್ಕೊಂಡೇ ಕಂಡೋರ ಕಾಸಿಗೆ ಕೈ ಹಾಕಿದವ ಈಗ ಕೈ ಕೈ ಹಿಸುಕಿಕೊಳ್ಳುವಂತಾಗಿದೆ. Gururaj, news eighteen, Vijayapura.
ಮತ್ತಷ್ಟು ಪ್ರಮುಖ ಸುದ್ದಿಯನ್ನು ಕ್ವಿಕ್ ಆಗಿ ನೋಡೋಣ ಕನ್ನಡ ನಾಡಿ ಎಕ್ಸ್ಪ್ರೆಸ್ ಅಲ್ಲಿ.
ಕಂದಾಯ ಭೂಮಿಯಲ್ಲಿ ಅಕ್ರಮ ಕಲ್ಲು ಗಣಿಗಾರಿಕೆ, ಎರಡು ನೂರು ಅಡಿ ಆಳದವರೆಗೂ ಬಂಡೆ ಬ್ಲಾಸ್ಟಿಂಗ್ ಮಾಡಿರುವ ಆರೋಪ. ಜೂನ್ ಹದಿನೈದಕ್ಕೆ ಲೈಸೆನ್ಸ್ ಅವಧಿ ಮುಗಿದಿದ್ರೂ ಬೇಲೇನಹಳ್ಳಿ ಗ್ರಾಮದಲ್ಲಿ ಗಣಿಗಾರಿಕೆ.